ಬ್ಲಡ್ ಪ್ರೆಷರ್, ಅಧಿಕ ರಕ್ತದ ಒತ್ತಡ. ನಮ್ಮ ರಕ್ತನಾಳಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಕೊಬ್ಬಿನ ಕೊಲೆಸ್ಟ್ರಾಲ್ ಅಂಶ ಸೇರಿಕೊಂಡಾಗ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತೆ. ಆ ಬ್ಲಾಕೇಜ್ ಆಗ್ತಾ ಆಗ್ತಾ ರಕ್ತ ಸಂಚಾರಕ್ಕೆ ಒತ್ತಡವಾದಾಗ ಅದನ್ನೇ ಅಧಿಕ ರಕ್ತದ ಒತ್ತಡ, BP, blood pressure ಅಂತ ಕರೀತಾರೆ. ರಾಸಾಯನಿಕ ಔಷಧಿಗಳನ್ನು ತೆಗೆದುಕೊಂಡು ಆ ರಕ್ತ ಸಂಚಾರದ ನಾಳಗಳನ್ನು ಸ್ವಚ್ಛ ಮಾಡೋದ್ರ ಬದಲಾಗಿ ಹೃದಯದಿಂದ ಏನು ರಕ್ತ ಚಿಮ್ತಾ ಇರ್ತದೆ, ಆ ಚಿಮ್ಮುವ ಒತ್ತಡವನ್ನು ಕಮ್ಮಿ ಮಾಡ್ತಾ ಇದೆ. ಎತ್ತಿಗೆ ಜ್ವರ ಬಂದ್ರೆ ಎಮ್ಮೆಗೆ ಬರಿ ಕೊಡ್ತಾರೆ ಅಂತ ಒಂದು ಗಾದೆ ಮಾತಿದೆ. ಅಂತಹ ಒಂದು ಗಾದೆ ಮಾತಿನಂಗೆ ಈ ಪರಿಸ್ಥಿತಿ ಆಯ್ತು. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡ ಹತ್ತಿರ ಮೊರ್ಕಟ್ಟಿ. ತಮ್ಮೆಲ್ಲರಿಗೂ ನಮ್ಮ Ayurveda tips in Kannada YouTube ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಈ BP, blood pressure, ಅಧಿಕ ರಕ್ತದ ಒತ್ತಡ, ಇದನ್ನು ನಿವಾರಣೆ ಮಾಡಲಿಕ್ಕಾಗಿ ಯಾವ ಜ್ಯೂಸ್ಗಳನ್ನು ಸೇವನೆ ಮಾಡಬೇಕು, ಈ ಪ್ರಮುಖವಾಗಿರ್ತಕ್ಕಂಥ 5 ಜ್ಯೂಸ್ಗಳನ್ನು ನಾವು ನಿರಂತರವಾಗಿ ಸೇವನೆ ಮಾಡೋದ್ರಿಂದ ನಾವು BP ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಹಾಗಿದ್ರೆ ಹೇಗೆ ನಾವು BP ಸಮಸ್ಯೆಯಿಂದ ಹೊರಗಡೆ ಬರಲಿಕ್ಕೆ ಈ ಜ್ಯೂಸ್ಗಳಿಂದ ಸಾಧ್ಯ ಆಗುತ್ತೆ? ಕೆಲವೊಂದಿಷ್ಟು ವೈಜ್ಞಾನಿಕ ಚಿಂತನೆಗಳನ್ನು ತಿಳ್ಕೊಳ್ಳೋಣ. BP ಬರೋದು ಹೇಗೆ? ನಮ್ಮ ರಕ್ತನಾಳಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆ ಒಂದು ಕೊಬ್ಬಿನ ಕೊಲೆಸ್ಟ್ರಾಲ್ ಅಂಶ ಸೇರಿಕೊಂಡಾಗ ರಕ್ತ ಸಂಚಾರಕ್ಕೆ ತೊಂದರೆ ಉಂಟಾಗುತ್ತೆ. ಅವಾಗ ಏನಾಗುತ್ತೆ, ರಕ್ತ ಸಂಚಾರಕ್ಕೆ ಆ ಒಳಗೋಡೆಗಳಲ್ಲಿ, ರಕ್ತನಾಳಗಳಲ್ಲಿ ಹೊಲಸು ತುಂಬಿಕೊಂಡಾಗ ಜಾಗ ಚಿಕ್ಕದಾಗುತ್ತೆ. ಯಾವಾಗ ಜಾಗ ಚಿಕ್ಕದಾಗುತ್ತೆ ಅಲ್ಲಿ ಒತ್ತಡ ಹೆಚ್ಚಿಗೆ ಆಗುತ್ತೆ. ಈಗ 10 ಜನ ಇರ್ತಕ್ಕಂಥ ಮನೆಯಲ್ಲಿ 100 ಜನ ತುಂಬಿದ್ರೆ ಹೆಂಗಾಗುತ್ತೆ? ಒತ್ತಡ ಆಗುತ್ತೆ. ಕೈ ಕಾಲು ಅಲುಗಾಡಿಸ್ಲಿಕ್ಕೂ ಕೂಡ ಆಗೋದಿಲ್ಲ. ಅಷ್ಟೊಂದು ಸಂದಿಗ್ಧವಾಗಿರ್ತಕ್ಕಂಥ ಉಸಿರುಗಟ್ಟುವ ಪರಿಸ್ಥಿತಿ ಎದುರಾಗುತ್ತೆ. ಅದೇ ರೀತಿಯಾಗಿ ನಮ್ಮ ರಕ್ತನಾಳಗಳಲ್ಲೂ ಕೂಡ ಆ ಬ್ಲಾಕೇಜ್ ಆಗ್ತಾ ಆಗ್ತಾ ರಕ್ತ ಸಂಚಾರಕ್ಕೆ ಒತ್ತಡವಾದಾಗ ಅದನ್ನೇ ಅಧಿಕ ರಕ್ತದ ಒತ್ತಡ, BP, blood pressure ಅಂತ ಕರೀತಾರೆ.
ಈಗ ನಾವೇನು ಮಾಡಬೇಕಾಗಿದೆ, ಆ ರಕ್ತನಾಳಗಳನ್ನ ಸ್ವಚ್ಛ ಮಾಡಬೇಕು. ಅಂದರೆ ನಮ್ಮ ರಕ್ತ ಸಂಚಾರ ಸರಾಗವಾಗಿ ಆಗುತ್ತೆ, BP ನಾರ್ಮಲಿಗೆ ಬರುತ್ತೆ. ಅದರ ಬದಲಾಗಿ ನಾವೇನು ಮಾಡ್ತಾ ಇದ್ವಿ, ರಾಸಾಯನಿಕ ಔಷಧಿಗಳನ್ನ ತೆಗೆದುಕೊಂಡು ಆ ರಕ್ತ ಸಂಚಾರದ ನಾಳಗಳನ್ನು ಸ್ವಚ್ಛ ಮಾಡೋದ್ರ ಬದಲಾಗಿ ಹೃದಯದಿಂದ ಏನು ರಕ್ತ ಚಿಮ್ತಾ ಇರುತ್ತೆ, ಆ ಚಿಮ್ಮುವ ಒತ್ತಡವನ್ನು ಕಮ್ಮಿ ಮಾಡ್ತಾ ಇದೆ. ಅಂದರೆ ನಲ್ಲಿ ಒಂದು ಗಲೀಜಾಗಿದೆ, ನಲ್ಲಿ ಸ್ವಚ್ಛ ಮಾಡೋದು ಬಿಟ್ಟು ಆ ಮೇಲಿರ್ತಕ್ಕಂಥ ವಾಲ್ ಸ್ಲೋ ಮಾಡ್ದಂಗೆ ಆಯ್ತು. ಎತ್ತಿಗೆ ಜ್ವರ ಬಂದರೆ ಎಮ್ಮೆಗೆ ಬರಿ ಕೊಡ್ತಾರೆ ಅಂತ ಒಂದು ಗಾದೆ ಮಾತಿದೆ. ಅಂತಹ ಒಂದು ಗಾದೆ ಮಾತಿನಂಗೆ ಈ ಪರಿಸ್ಥಿತಿ ಆಯಿತು. ಅದಕ್ಕೆ ಆ ರಕ್ತ ನಾಳಗಳನ್ನು ಸ್ವಚ್ಛ ಮಾಡಿ ನಾವು ಮತ್ತೆ ಆ ಬಿಪಿಯನ್ನು ಸಂಪೂರ್ಣವಾಗಿ ರಿವರ್ಸ್ ಮಾಡ್ಕೊಳ್ಳೋದು ಈ ಜ್ಯೂಸ್ಗಳಿಂದ ಸಾಧ್ಯವಾಗಬಹುದು. ನಾವು ಹಲವಾರು ಜನರ ಮೇಲೆ ಪ್ರಯೋಗ ಮಾಡಿದರೆ ಒಳ್ಳೆ ರಿಸಲ್ಟ್ ಬಂದಿದೆ. ನೀವು ಕೂಡ ಇದನ್ನು ಪ್ರಯತ್ನ ಮಾಡಿ. ಹಾಗಿದ್ರೆ ಈ ರಕ್ತನಾಳಗಳನ್ನು ಸ್ವಚ್ಛ ಮಾಡ್ತಕ್ಕಂಥ ಅಂಶಗಳು ಇದರಲ್ಲಿ ಏನಿದಾವೆ? ಈ ಜ್ಯೂಸ್ಗಳಲ್ಲಿ ಫ್ಯಾಟ್ ಮೆಟಬಾಲಿಸಮನ್ನು ಕ್ರಿಯಾಶೀಲಗೊಳಿಸುವ ಎಲ್ಲ ಔಷಧಿ ಸತ್ವಗಳಿದ್ದಾವೆ, ಜೀವಸತ್ವಗಳು ಇದ್ದಾವೆ. ಇದರಲ್ಲಿ ಅಂಥ ಒಂದು ನೈಟ್ರಿಕ್ ಆಕ್ಸೈಡ್ನ ಪ್ರಮಾಣ, ಆ್ಯಂಟಿ ಆಕ್ಸಿಡೆಂಟಿನ ಪ್ರಮಾಣನೂ ಕೂಡ ಇದೆ. ಹಾಗಾಗಿ ನಮ್ಮ ಲಿಪಿಡ್ ಪ್ರೊಫೈಲ್, ಲಿವರ್ ಪ್ರೊಫೈಲನ್ನು ಕ್ರಿಯಾಶೀಲಗೊಳಿಸುವುದರ ಮೂಲಕ ನಮ್ಮಲ್ಲಿ ಬಿಪಿಯನ್ನು ಸಂಪೂರ್ಣ ರಿವರ್ಸ್ ಮಾಡುವ ಶಕ್ತಿ ಈ ಜ್ಯೂಸ್ಗಳಿಗಿದೆ ಅಂತ ನಾವು ತಿಳ್ಕೊಬೋದು. ಹೀಗೆ ಈ ಒಂದು ಜ್ಯೂಸ್ಗಳಲ್ಲಿ ಪ್ರಪ್ರಥಮವಾಗಿ ಯಾವ ಜ್ಯೂಸು ಅಂತ ಹೇಳಿದ್ರೆ ಬಿಲ್ಪತ್ರೆ ಜ್ಯೂಸ್. ಮನೆಯಲ್ಲಿ ಇದ್ದರೆ ಬಿಲ್ಪತ್ರೆ ಬೇಕಿಲ್ಲ ದೊಡ್ಡ ದೊಡ್ಡ ಆಸ್ಪತ್ರೆ ಅಂತ ಹೇಳ್ತಾರೆ. ಬಿಲ್ಪತ್ರೆ ಫ್ಯಾಟ್ ಮೆಟಬಾಲಿಸಮ್ನ ಕ್ರಿಯಾಶೀಲಗೊಳಿಸಿ ರಕ್ತ ಶುದ್ಧೀಕರಣ ಮಾಡೋದ್ರ ಮೂಲಕವಾಗಿ ಕೊಲೆಸ್ಟ್ರಾಲು, ಟ್ರೈಗ್ಲಿಸರೈಡ್ನು ಬ್ಯಾಲೆನ್ಸ್ ಮಾಡ್ತಕ್ಕಂಥ ಎಲ್ಲ ಅಂಶ, ಆಮೇಲೆ LDL, VLDL ಇವೆಲ್ಲವನ್ನು ಸಮತೋಲನಕ್ಕೆ ತರ್ತಕ್ಕಂಥ ಶಕ್ತಿ ಈ ಬಿಲ್ಪತ್ರೆಗಿದೆ. ಆಮೇಲೆ ಕರಳು ಶುದ್ಧಿ ಮಾಡುತ್ತೆ, ಆಮೇಲೆ ಜೀರ್ಣಾಂಗ ವ್ಯವಸ್ಥೆಯನ್ನು ಕೂಡ ಕ್ರಿಯಾಶೀಲಗೊಳಿಸುತ್ತೆ. ಹಾಗಾಗಿ ಬಿಲ್ಪತ್ರೆಯ ಜ್ಯೂಸನ್ನು ಸೇವನೆ ಮಾಡೋದು ಫ್ಯಾಟ್ ಮೆಟಾಬಲಿಸಮ್ಗೆ ಮತ್ತು ನಮ್ಮ ಒಳಗಿರ್ತಕ್ಕಂಥ ಎಲ್ಲ ಕೆಟ್ಟ ಅಂಶಗಳನ್ನು ಸಂಪೂರ್ಣವಾಗಿ ಡಿಟಾಕ್ಸ್ ಮಾಡಿ ದೇಹದ ಜೀವಕೋಶಗಳ ಒಳಗಿರ್ತಕ್ಕಂಥ ಎಲ್ಲ ಪ್ರತಿಯೊಂದು ಟಾಕ್ಸಿನನ್ನು ಹೊರಗೆ ಹಾಕ್ತಕ್ಕಂಥ ಒಂದು ದಿವ್ಯ ಶಕ್ತಿಯನ್ನು ನಾವು ಕಾಣಬಹುದು. ಅದಕ್ಕೆ ಅದನ್ನ ನಾವೇನ್ ಮಾಡ್ತೇವೆ, ಭಕ್ತಿ ಭಾವದಿಂದ ಪೂಜೆಗೆ ಉಪಯೋಗಿಸ್ತೇವೆ ಬಿಲ್ಪತ್ರೆಯನ್ನು. ಆ ಒಂದು ಉದ್ದೇಶ ಆ ಒಂದು ಪದಾರ್ಥದಲ್ಲಿ ಒಳ್ಳೆ ಔಷಧಿ ಸತ್ವ ಇದೆ ಅಂತೇಳಿ ನಮ್ಮ ಹಿರಿಯರು ಅದನ್ನು ಉಪಯೋಗಿಸ್ತಾ ಇದ್ರು. ಅದನ್ನ ಉಪಯೋಗಿಸಿ ಪೂಜೆ ನಂತರ ಅದನ್ನು ತಿನ್ನಬೇಕಾಗ್ತದೆ. ನಾವು ಅದನ್ನ ತಿನ್ನೋದನ್ನು ಮರ್ತೀವಿ, ಬರೀ ಪೂಜೆ ಮಾಡೋದಕ್ಕೆ ಮಾತ್ರ ಅದನ್ನು ಸೀಮಿತ ಮಾಡಿದ್ವಿ.
ಅದಕ್ಕಾಗಿ ಈ ಜ್ಯೂಸನ್ನು ಎಷ್ಟು ಪ್ರಮಾಣದಲ್ಲಿ ಬಳಸಬೇಕು? ಒಂದು 3 ದಳದ ಬಿಲ್ಪತ್ರೆ ದಳಗಳಿರ್ತವೆ, ಎಸಳುಗಳಿರ್ತವೆ, 3 ದಳದ ಅಂತ 3 ದಳದ ಒಂದು ದಳಗಳನ್ನು, ಎಸಳುಗಳನ್ನು ಒಂದು 20 ಹಾಕಿ ಅದನ್ನು ಏನು ಮಾಡಬೇಕು, ಯಾವುದೇ ಒಂದು ಜ್ಯೂಸ್ ಮಾಡ್ಬೇಕಂದ್ರೆ ಮೊದಲು ಸ್ವಲ್ಪ ನೀರು ಹಾಕಿ ರುಬ್ಬಿ ಪೇಸ್ಟ್ ಥರ ತಯಾರಿಸ್ಕೊಳ್ಬೇಕು. ಆಮೇಲೆ ಅದು ಪೇಸ್ಟ್ ಆದಮೇಲೆ ಅದಕ್ಕೆ ಮತ್ತೆ ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕಿ ಮತ್ತೆ ರುಬ್ಬಬೇಕು. ಹಾಗೆ ಮಾಡಿ ನಾವೇನು ಮಾಡಬೇಕು, ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 6 ಗಂಟೆಗೆ ಕುಡಿಬೇಕು. ಈ ಜ್ಯೂಸ್ಗಳನ್ನು, ಎಲ್ಲ ಜ್ಯೂಸ್, ಈ 5 ಜ್ಯೂಸ್ಗಳನ್ನ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 6 ಗಂಟೆಗೆ ಕುಡಿಬೇಕು. ಇನ್ನು ಎರಡನೇ ಜ್ಯೂಸ್ ಯಾವುದು ಅಂತ ಹೇಳಿದ್ರೆ ಗರಿಕೆ. ಒಂದು ಮುಷ್ಟಿ ಗರಿಕೆಯನ್ನು ಹಾಕಿ ಜ್ಯೂಸ್ ಮಾಡೋದು. ಇನ್ನು ಮೂರನೇ ಜ್ಯೂಸ್ ಯಾವುದು ಅಂತ ಹೇಳಿದ್ರೆ ಸೋರೆಕಾಯಿ ಜ್ಯೂಸು. ನಾಲ್ಕನೇ ಜ್ಯೂಸ್ ಯಾವುದು ಅಂತ ಹೇಳಿದ್ರೆ ಬೂದು ಕುಂಬಳಕಾಯಿ ಜ್ಯೂಸ್. ಕೆಲವರಿಗೆ ಬೂದು ಕುಂಬಳಕಾಯಿ ಮತ್ತು ಸೋರೆಕಾಯಿಯನ್ನು ಜ್ಯೂಸ್ ಮಾಡಿ ಕುಡಿದಾಗ ಕೋಲ್ಡ್ ಅಲರ್ಜಿ ಇದ್ದವರು, ಕೋಲ್ಡ್ ಆಗ್ತಾ ಇದ್ರೆ ಅಂಥವ್ರು ಅದರಲ್ಲಿ 4ರಿಂದ 6 ಕಾಳುಮೆಣಸಿನ ಪುಡಿಯನ್ನು ಕೂಡ ಹಾಕಬಹುದು. ಗರಿಕೆ ಜ್ಯೂಸು ಕೂಡ ಕೆಲವರಿಗೆ ತಂಪಾಗುತ್ತೆ, ಶೀತವೀರ್ಯ ಗುಣಧರ್ಮ ಇದೆ ಗರಿಕೆಯಲ್ಲಿ, ಅವರು ಕೂಡ 4ರಿಂದ 6 ಅದರಲ್ಲಿ ಕಾಳುಮೆಣಸನ್ನು ಹಾಕ್ಬೋದು. ಬಿಲ್ಪತ್ರೆಯಿಂದ ಏನು ತಂಪಾಗೋದಿಲ್ಲ. ಗರಿಕೆ, ಬೂದು ಕುಂಬಳಕಾಯಿ, ಸೋರೆಕಾಯಿ ಕೆಲವರಿಗೆ ತಂಪಾದರೆ ಕೋಲ್ಡ್ ಅಲರ್ಜಿ ಇರೋರು ಅಂಥವ್ರು ಅದರಲ್ಲಿ ಕಾಳುಮೆಣಸಿನ ಪುಡಿಯನ್ನು ಕುಟ್ಟಿ ಪುಡಿ ಮಾಡಿ ಹಾಕಬಹುದು. ಹೀಗೆ ಅದಾದ ಮೇಲೆ ಐದನೆಯ ಒಂದು ಪ್ರಮುಖವಾಗಿರ್ತಕ್ಕಂಥ ಜ್ಯೂಸ್ ಅದ್ಯಾವುದು ಅಂತ ಹೇಳಿದ್ರೆ ಅಮೃತ ಬಳ್ಳಿಯ ಜ್ಯೂಸ್. ಒಂದು 20ರಿಂದ 25 ಅಮೃತ ಬಳ್ಳಿ ಎಲೆಗಳಾಗಿರ್ಬೋದು ಅಥವಾ ಅದರ ಕಾಂಡವನ್ನು ಚೆನ್ನಾಗಿ ಜಜ್ಜಿ ಅದನ್ನು ಏನು ಮಾಡ್ಬೇಕಂದ್ರೆ ಜಜ್ಜಿ ಚೆನ್ನಾಗಿ ಜಜ್ಜಬೇಕು. ಅದನ್ನು ಎಷ್ಟು ಅಂತ ಹೇಳಿದ್ರೆ 20 ಗ್ರಾಮ್ನಷ್ಟು ಆ ಒಂದು ಏನಂದರೆ ಅಮೃತ ಬಳ್ಳಿಯ ಕಾಂಡವನ್ನು ಚೆನ್ನಾಗಿ ಜಜ್ಜಬೇಕು. ಜಜ್ಜಿ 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 ಅದೆಲ್ಲ ಪೂರ್ತಿ ಪೇಸ್ಟ್ ಆಗೋ ಥರ ಜಜ್ಜಬೇಕು. ಅದನ್ನು ಕಡ್ಡಿ ಕಡ್ಡಿ ಸ್ವಲ್ಪ ಬರುತ್ತೆ, ಆದರೂ ಮ್ಯಾಕ್ಸಿಮಮ್ ಎಷ್ಟಾಗುತ್ತೆ ಅಷ್ಟು ಜಜ್ಜಬೇಕು. ಸಣ್ಣ ಹೆಚ್ಚಿ ಆಮೇಲೆ ಜಜ್ಬೇಕು ಅದನ್ನು ಹಸಿದು. ಅದನ್ನು ಚೆನ್ನಾಗಿ ಜಜ್ಜಿ ಚಟ್ನಿ ಥರ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಒಂದು ಲೋಟ ನೀರು ಹಾಕಿ ಏನು ಮಾಡ್ಬೇಕಂದ್ರೆ ಅದನ್ನು ಬಟ್ಟೆಗೆ ಹಾಕಿ ಚೆನ್ನಾಗಿ ಹಿಂಡಬೇಕು. ಹಿಂಡಿ ಆ ಕಡ್ಡಿ ಕಡ್ಡಿ ಬರೋದನ್ನು ಎಸೆದು, ಯಾಕಂದರೆ ಅದನ್ನು ಪೂರ್ತಿ ಕುಡಿಲಿಕ್ಕಾಗಲ್ಲ. ಅಮೃತ ಬಳ್ಳಿ ಕಾಂಡ ಅಂದರೆ ಸ್ವಲ್ಪ ಕಡ್ಡಿ ಕಡ್ಡಿ ಬರ್ತದೆ. ಅಂಥ ಸಂದರ್ಭದಲ್ಲಿ ಚೆನ್ನಾಗಿ ಸೋಸ್ಕೋಬೋದು. ಸೋಸಿದಾಗ ಪೂರ್ತಿ ಎಲ್ಲ ಅದರ ಒಂದು ಸತ್ವ ಬಿಟ್ಟಿರ್ತದೆ ಜಜ್ಜಿದಾಗ. ಆಮೇಲೆ ಅದರ ಸ್ವರಸ ಸೇರಿರ್ತಕ್ಕಂಥ, ಕಾಂಡದ ಸ್ವರಸ ಸೇರಿರ್ತಕ್ಕಂಥ ಜ್ಯೂಸನ್ನು ಅಥವಾ 20ರಿಂದ 25 ಎಲೆಗಳನ್ನ ಹಾಕಿ ಜ್ಯೂಸ್ ಮಾಡ್ಬೋದು ಅಥವಾ ಕಾಂಡದ ಜ್ಯೂಸ್ ಮಾಡ್ಬೋದು. ಎರಡು ನಿಮ್ಗೆ ಉಪಯೋಗ ಆಗ್ತವೆ. ಕಾಂಡದ ಜ್ಯೂಸ್ ಹೆಚ್ಚು ಉಪಯೋಗ ಆಗುತ್ತೆ. ಇದನ್ನು ಕೂಡ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ 6 ಗಂಟೆ ಕುಡಿಯೋದು. ಈ 5 ಜ್ಯೂಸ್ಗಳು ಭಾಳ ಮುಖ್ಯವಾಗಿ ನಮ್ಮ ರಕ್ತನಾಳಗಳ ಶುದ್ಧೀಕರಣವನ್ನು ಮಾಡೋದಷ್ಟೇ ಅಲ್ಲದೆ ನಮ್ಮ ಜೀವಕೋಶಗಳ ಜೀವಶಕ್ತಿಯನ್ನು ಅದರ ಒಳಗಡೆ ಇರ್ತಕ್ಕಂಥ ಸೆಲ್ಯುಲರ್ ಎನರ್ಜಿಯನ್ನು ಕ್ರಿಯಾಶೀಲಗೊಳಿಸ್ತದೆ. ಶರೀರದ ಒಳಗಡೆ ಇರ್ತಕ್ಕಂಥ ಆ ಒಂದು ವಾತ ಪಿತ್ತ ಕಫದೋಷಗಳನ್ನ ಸಮತೋಲನ ಮಾಡಲಿಕ್ಕೂ ಕೂಡ ಇವು ಉಪಯೋಗಕಾರಿಯಾಗಿರ್ತವೆ. ಮುಖ್ಯವಾಗಿ ಈ ಜ್ಯೂಸ್ಗಳನ್ನು ಸೇವನೆ ಮಾಡೋದ್ರಿಂದ ಒಬೆಸಿಟಿ ಇರೋರಿಗೂ ಕೂಡ ಉಪಯೋಗ ಆಗುತ್ತೆ. ಬೊಜ್ಜು, ಕೊಲೆಸ್ಟ್ರಾಲ್ ಇದೆಲ್ಲ ಜಾಸ್ತಿ ಆಗೋದ್ರಿಂದ ಬಿಪಿ ಬರ್ತಾ ಇರ್ತದೆ. ಆ ಬೊಜ್ಜು ಕೊಲೆಸ್ಟ್ರಾಲ್ನು ಕೂಡ ಕರಗಿಸ್ಲಿಕ್ಕೆ ಇದು ಉಪಯೋಗ ಆಗುತ್ತೆ. ಇದರ ಜೊತೆ ಜೊತೆಗೆ ಇವೆಲ್ಲ ಬರೀ ಜ್ಯೂಸನ್ನು ಕುಡಿದು ನಾವು ವಾಸಿ ಮಾಡ್ಕೊಳ್ತೀವಿ ಅಂದ್ರೆ ಆಗೋದಿಲ್ಲ. ಟೈಮ್ ಸರಿಯಾಗಿ ಆಹಾರ, ನಿದ್ರೆ ಇವೆಲ್ಲ ಇರಬೇಕು. ರಾತ್ರಿ ಬೇಗ 8-9 ಗಂಟೆ ಒಳಗೆ ಮಲಗಿ ಬೆಳಗ್ಗೆ 4-5 ಗಂಟೆ ಒಳಗೆ ಏಳಬೇಕು. ಸೊಪ್ಪು ತರಕಾರಿಗಳನ್ನು ಆಹಾರದಲ್ಲಿ 70% ಬಳಸಬೇಕು. ಪಲ್ಯ ರೂಪದಲ್ಲಿ, ಸಲಾಡ್ ರೂಪದಲ್ಲಿ. ಇನ್ನು 30% ಮಾತ್ರ ರೊಟ್ಟಿಯನ್ನು ಮುದ್ದೆ ಇರಬೇಕು. ಮತ್ತು ಚಹಾ, ಕಾಫಿ, ಬೇಕರಿ ಪದಾರ್ಥ, ನಾನ್ ವೆಜ್ಜು, ಆಲೂಗಡ್ಡೆ, ಬದನೆಕಾಯಿ, ಆಮೇಲೆ ಮಾಂಸಾಹಾರ, ಹಸಿಮೆಣಸಿನಕಾಯಿ ಇಂಥ ಪದಾರ್ಥಗಳನ್ನು ಬಿಡಬೇಕು. ದುಶ್ಚಟಗಳನ್ನು ಬಿಡಬೇಕು. ಜಂಕ್ ಫುಡ್ಡು, ಫಾಸ್ಟ್ ಫುಡ್ಗಳನ್ನು ಬಿಡಬೇಕು. ಮನೇಲಿ ನಮ್ಮ ಹಿರಿಯರು ಆಹಾರ ಸೇವನೆ ಹೇಗೆ ಮಾಡ್ತಿದ್ರು? ಮುದ್ದೆ ತಿಂತಿದ್ರು, ರೊಟ್ಟಿ ತಿಂತಿದ್ರು, ಹಾಗೆ ಸಿರಿಧಾನ್ಯಗಳನ್ನು ಸೇವನೆ ಮಾಡ್ತಿದ್ರು. ಇವೆಲ್ಲವುಗಳ ಒಂದು ಪದಾರ್ಥಗಳ ಒಂದು ಪರಿವರ್ತನೆಯನ್ನು ಮಾಡಿಕೊಂಡು ಹೀಗೆ ನಾವು ನಮ್ಮ ಜೀವನ ಪದ್ಧತಿಯನ್ನು, ಆಹಾರ ಪದ್ಧತಿಯನ್ನು ಬದಲಾಯಿಸಿಕೊಂಡಿದ್ದೇ ಆದಲ್ಲಿ ಸಾಧ್ಯ ಇದೆ. ಬಿಪಿ ಬಂದರೆ, ಅದು ಹೆಚ್ಚಾದರೆ ಅದರಿಂದ ಕಿಡ್ನಿ ಫೇಲ್ ಆಗ್ತದೆ, ಹಾರ್ಟ್ ಅಟ್ಯಾಕ್ ಆಗುತ್ತೆ, ಬ್ರೈನ್ ಹೆಮರೇಜ್ ಆಗುತ್ತೆ, ಅದರಿಂದ ನೂರಾರು ರೋಗಗಳು ಬರ್ತವೆ. ಒಂದ್ಸಲಿ ಕಿಡ್ನಿ ಫೇಲ್ ಆಯ್ತಂದ್ರೆ ಅವನ ಜೀವನನೇ ನರಕ. ಹಾರ್ಟ್ ಅಟ್ಯಾಕ್ ಆಯ್ತಂದ್ರೆ ಮನುಷ್ಯನ ಜೀವನನೇ ಸಂಪೂರ್ಣವಾಗಿ, ಕೆಲವು ಸಂದರ್ಭದಲ್ಲಿ ಹಾರ್ಟ್ ಅಟ್ಯಾಕಿಂದ ಮನುಷ್ಯರು ಸತ್ತೇ ಹೋಗ್ಬಿಡ್ತಾರೆ. ಹಾರ್ಟ್ ಅಟ್ಯಾಕ್ ಆಯ್ತು ಅಂದ್ರೆ ಅದು ಕೂಡ ನರಕ ಯಾತನೆನೇ. ಹಾಗಾಗಿ ಆತ್ಮೀಯರೇ, ಬಿಪಿ ಮಾತ್ರೆ ತೆಗೆದುಕೊಳ್ಳೋದ್ರಿಂದನೂ ನೂರಾರು ಸೈಡ್ ಎಫೆಕ್ಟ್ ಆಗ್ತವೆ. ಬಿಪಿ ಮಾತ್ರೆ ಬಿಡೋದ್ರಿಂದನೂ ಕೂಡ ಸುಮಾರು ತೊಂದರೆಗಳಾಗುವ ಚಾನ್ಸಸ್ ಇರ್ತವೆ. ಬಿಟ್ಟರೂ ತೊಂದರೆ, ತಗೊಂಡ್ರೂ ತೊಂದರೆ. ಹಾಗಿದ್ರೆ ಏನು ಮಾಡಬೇಕು? ಅದನ್ನು ಸರಿಪಡಿಸ್ಕೊಳ್ಬೇಕು. ಬಿಟ್ಟರೂ ಏನಾಗದೇ ಇರೋ ರೀತಿಯಲ್ಲಿ ನಾವು ಅದನ್ನು ಸರಿಪಡಿಸ್ಕೋಬೇಕು. ಅದೇ ಒಂದು ಈ ಜೀವನ ಪದ್ಧತಿ, ಆಹಾರ ಪದ್ಧತಿ ಜೊತೆ ಜೊತೆಗೆ ಈ 5 ಜ್ಯೂಸ್ಗಳನ್ನು ಕುಡಿಯೋದು, ಕಪಾಲಭಾತಿ, ಅನುಲೋಮ ವಿಲೋಮ ಪ್ರಾಣಾಯಾಮ, ಭ್ರಾಮರಿ ಪ್ರಾಣಾಯಾಮ, ಹೀಗೆ ಪ್ರಾಣಾಯಾಮಗಳನ್ನ ಅಭ್ಯಾಸ ಮಾಡ್ತಾ ಆಹಾರ ಪದ್ಧತಿಯನ್ನು ಸರಿಪಡಿಸ್ಕೊಳ್ಳೋದ್ರ ಮೂಲಕವಾಗಿ ನಾವೇನು ಮಾಡಬೇಕಾಗಿದೆ ಅಂದರೆ ಬಿಪಿಯಿಂದ ಮುಕ್ತರಾಗಬೇಕಾಗಿದೆ. ಇಲ್ಲಾಂದರೆ ಬಿಪಿ ಮಾತ್ರೆ ತಗೊಂಡು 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 ಕೊಲೆಸ್ಟ್ರಾಲ್ ಹೆಚ್ಚಿಗೆ ಆಗುತ್ತೆ, ಅದನ್ನು ತಗೊಂಡು ತಗೊಂಡು ಶುಗರ್ ಬರುತ್ತೆ, ಅದರಿಂದ ಮತ್ತೆ ನೂರಾರು ಸಮಸ್ಯೆಗಳು, ಕಿಡ್ನಿ, ಲಿವರು, ಮೆದುಳು, ಕಣ್ಣು ಹೋಗುತ್ತೆ.
ಸುಮಾರು ನರಕ ಯಾತನೆ. ಒಂದ್ಸಲಿ ಯಾರಾದರೂ ಮಾತ್ರೆ ತಗೊಂಡು ನಾನು 100 ವರ್ಷ ಆರಾಮಾಗಿದ್ದೀನಿ ಅಂತ ಯಾರು ಹೇಳಕ್ಕಾಗ್ತದ? ಇಲ್ಲ. ಮನುಷ್ಯನ ದೇಹ ಮುಖ್ಯವಾಗಿ ನಿಸರ್ಗಕ್ಕೆ ಹತ್ತಿರವಾಗಿ ಬದುಕೋದ್ರಿಂದ ಆರೋಗ್ಯವಾಗಿರ್ತದೆ. ಅದಕ್ಕೇನೆ ನಾವು ನಮ್ಮ ಆಶ್ರಮದಲ್ಲಿ 5 ದಿನದ ಯೋಗ ಶಿಬಿರ ಮಾಡ್ತಾ ಇದ್ದೇವೆ. ಆಹಾರ ಪದ್ಧತಿ, ಜೀವನ ಪದ್ಧತಿ, ಯೋಗದ ಮೂಲಕ ಎಲ್ಲಾ ರೋಗಗಳಿಂದ ನಾವು ಹೇಗೆ ಹೊರಗಡೆ ಬರಬಹುದು, ರೋಗಗಳೇ ಬರದಂತೆ ಹೇಗಿರಬಹುದು, ಬಂದಿರೋ ರೋಗಗಳನ್ನ ಹೇಗೆ ನಿವಾರಣೆ ಮಾಡ್ಕೊಳ್ಬಹುದು ನ್ಯಾಚುರಲ್ ಆಗಿ ಅನ್ನೋದನ್ನು ತಿಳಿಸ್ಕೊಡ್ತೇವೆ. ಆಸಕ್ತಿ ಇದ್ರೆ ಆ ಶಿಬಿರಕ್ಕೆ ಭಾಗವಹಿಸಿ. ಮತ್ತೆ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ತಿಂಗಳಲ್ಲಿ 5 ವಾರಗಳು ಬರ್ತವೆ. ಒಂದೊಂದು ವಾರನೂ ಕೂಡ ಈ ಜ್ಯೂಸ್ಗಳನ್ನ ಒಂದೊಂದು ರೀತಿ ಚೇಂಜ್ ಮಾಡ್ತಾ ಹೋಗ್ಬೇಕು. ಮಿನಿಮಮ್ 3ರಿಂದ 9 ತಿಂಗಳವರೆಗೆ ಇದನ್ನು ಸೇವನೆ ಮಾಡ್ತಾ ಬಂದ್ರೆ 99% ಜನರು ಬಿಪಿ ಸಮಸ್ಯೆಯಿಂದ ಹೊರಗಡೆ ಬರಬಹುದು. 1 ಪಾಯಿಂಟ್ ಯಾಕೆ ನಾನು ಬಿಟ್ಟೆ ಅಂತ ಹೇಳಿದ್ರೆ, ಯಾರೋ ಸರಿಯಾಗಿ ಮಾಡದೇ ಇರೋರು ಆ 1 ಪಾಯಿಂಟಲ್ಲಿ ಸೇರ್ಕೊಳ್ತಾರಷ್ಟೇ. ಸರಿಯಾಗಿ ಮಾಡಿದ್ರೆ ನಾವು ಈ ಸಮಸ್ಯೆಗಳಿಂದ ನಾವು ಸರಿ ಆಗ್ಬೋದು. ಯಾಕಂದ್ರೆ ಹುಟ್ಟುತ್ತಾನೆ ನಮ್ಗೆ ಈ ಸಮಸ್ಯೆ ಬಂದಿಲ್ಲ, ನಾವು ಮಾಡಿರೋ ತಪ್ಪುಗಳಿಂದ ಈ ಸಮಸ್ಯೆ ಬಂದಿದೆ. ಆ ತಪ್ಪನ್ನು ಸರಿಪಡಿಸ್ಕೊಂಡ್ರೆ ಸಮಸ್ಯೆ ಹೋಗುತ್ತೆ. ಅದಕ್ಕಾಗಿ ಈ ಜ್ಞಾನ ನಮಗಿರ್ಬೇಕು. ಆರೋಗ್ಯವಂತರಾಗಿ ಬದುಕಬೇಕಂದ್ರೆ ಔಷಧಿಯಿಂದ ಸಾಧ್ಯ ಇಲ್ಲ. ಆರೋಗ್ಯದ ಜ್ಞಾನ ಇದ್ರೆ ನಾವು ಆರೋಗ್ಯವಂತರಾಗಿ ಬದುಕ್ತೇವೆ. Health education is very important to build healthy society ಅಂತ ನಮ್ಮ ಗುರುಗಳು ನಮಗೆ ಹೇಳ್ಕೊಟ್ಟಿದ್ದಾರೆ. ಆರೋಗ್ಯದ ಜ್ಞಾನ ಕೊಡೋದು. ಅದಕ್ಕಾಗಿ ನಾವೇನ್ ಮಾಡ್ತಾ ಇದೀವಿ ಅಂದ್ರೆ, ನಮ್ಮ ಹತ್ರ ಬನ್ನಿ ಔಷಧಿ ಕೊಡ್ತೇವೆ ಅಂತ ನಾವು ಯಾವತ್ತೂ ಕರೆಯೋದಿಲ್ಲ ಹೆಚ್ಚಾಗಿ ಯಾರನ್ನು. ಏನೋ ಅನಿವಾರ್ಯ ಪರಿಸ್ಥಿತಿ ಇದ್ದಾಗ ಕೆಲವು ಔಷಧಿಗಳ ಬಗ್ಗೆ ಹೇಳ್ತೇವೆ ಅಷ್ಟೇ. ಆದ್ರೆ ನಮಗೆ ಉದ್ದೇಶ ಏನು ಅಂತ ಹೇಳಿದ್ರೆ, ನೀವು ಆರೋಗ್ಯದ ದೃಷ್ಟಿಯಿಂದ ಸ್ವಾವಲಂಬಿಗಳಾಗ್ಬೇಕು. ನಿಮ್ಮ ಮನೆಯಲ್ಲೇ ನಿಮ್ಮ ಆರೋಗ್ಯ ಸುಧಾರಿಸ್ಕೊಳ್ಬೇಕು. ನೀವು ಯಾವುದೇ ಖರ್ಚಿಲ್ಲದೆ ಆರೋಗ್ಯ ಸುಧಾರಿಸ್ಬೇಕು. ಹಾಗೂ ನಿಮ್ಮ ಆರೋಗ್ಯ ಯಾವುದೇ ಅಡ್ಡ ಪರಿಣಾಮಗಳ ಔಷಧಿಗಳನ್ನ ತೆಗೆದುಕೊಳ್ಳದೆ, ಅಡ್ಡ ಪರಿಣಾಮಗಳಿಲ್ಲದೆ ನಿಮ್ಮ ಆರೋಗ್ಯ ಸುಧಾರಿಸಬೇಕು ಅನ್ನೋದೇ ನಮ್ಮ ಉದ್ದೇಶ. ಬೇಗ ಸುಧಾರಿಸಬೇಕು, ಅಡ್ಡ ಪರಿಣಾಮಗಳಿಲ್ಲದೆ ಸುಧಾರಿಸಬೇಕು, ಹಾಗೂ ಸೈಡ್ ಎಫೆಕ್ಟ್ ಇಲ್ಲದೆ ಮತ್ತೆ ನ್ಯಾಚುರಲ್ ಆಗಿ ಸುಧಾರಿಸಬೇಕು, ಯಾವುದೇ ಖರ್ಚಿಲ್ಲದೆ ಸುಧಾರಿಸಬೇಕು. ಇವೆಲ್ಲ ಬೇಕಲ್ಲ. ಒಂದು ಬೇಗ ಆಗಬೇಕು, ಎರಡನೇದು ಖರ್ಚಿರಬಾರ್ದು, ಮೂರನೇದು ಸೈಡ್ ಎಫೆಕ್ಟ್ ಇರಬಾರ್ದು, ನಾಲ್ಕನೇದು ಏನಾಗಿರ್ಬೇಕು ಅಂತ ಹೇಳಿದ್ರೆ ನ್ಯಾಚುರಲ್ ಆಗಿರ್ಬೇಕು. ಹೀಗೆ ಇವೆಲ್ಲ ಅಂಶಗಳು ಎದುರಾಗಿದ್ದಾವೆ ಅಂದ್ರೆ ಯೋಗದಲ್ಲಿದ್ದಾವೆ. ಯೋಗ ಮಾಡೋದ್ರಿಂದ ಇವೆಷ್ಟೆಲ್ಲ ನಮಗೆ ಸರಿ ಆಗ್ತದೆ. ಅದಕ್ಕಾಗಿ ಆ ಯೋಗವನ್ನ ನಾವು ಮತ್ತೆ ನಮ್ಮ ಜೀವನದಲ್ಲಿ ಕಂಡುಕೊಳ್ಳೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ, ಅಂಥ ಯೋಗವನ್ನು ವೈಜ್ಞಾನಿಕವಾಗಿ ಕಲ್ತ್ರೆ ಮಾತ್ರ ಉಪಯೋಗ ಆಗುತ್ತೆ. ಸರಿಯಾಗಿ ಯೋಗ ಮಾಡಿದ್ರೆ ಅದರಿಂದ ಮತ್ತೆ ಸಮಸ್ಯೆಗಳು ಹೆಚ್ಚಾಗೋ ಚಾನ್ಸಸ್ಗಳಿರ್ತವೆ. ಸರಿಯಾಗಿ ಮಾಡಿದ್ರೆ ಪ್ರಾಣಾಯಾಮ, ಸರಿ ತಪ್ಪಿದರೆ ಪ್ರಾಣಕ್ಕೆ ಯಮ ಆಗುತ್ತೆ. ಆ ನಿಟ್ಟಿನಲ್ಲಿ ಗುರುಗಳ ಮಾರ್ಗದರ್ಶನದಲ್ಲಿ ಪ್ರಾಣಾಯಾಮ, ಧ್ಯಾನ, ಯೋಗ ಇವೆಲ್ಲ ಕಲಿಬೇಕಾಗುತ್ತೆ. ಮತ್ತೆ www.ayurvedatipsinkannada.com ಅಂತೇಳಿ ವೆಬ್ಸೈಟ್ ಇದೆ. ಹೆಚ್ಚಿನ ಮಾಹಿತಿಗಾಗಿ ವೆಬ್ಸೈಟ್ ಪೇಜನ್ನು ಕೂಡ ತಾವು ವಿಸಿಟ್ ಮಾಡ್ಬೋದು. ತಮ್ಮೆಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿ.